ಆಹಾ, ಇದೆಂತ ರಮ್ಯವಾದ ಸ್ಥಳ! ಎತ್ತ ನೋಡಿದ್ರತ್ತ ಹೂ ಬಳ್ಳಿಗಳ ಸಾಲು. ಆ ಸಾಲುಗಳ ಮಧ್ಯೆ ಆ ಶಿಲ್ಪಿ ಕೆತ್ತಿ ನಿಲ್ಲಿಸಿದ ಆ ಕಲೆಗಾರನ ಕೈ ಚಳಕ. ವಾವ್, ಎಂತ ಅದ್ಭುತವಾಗಿದೆ! ಈ ಜೋಡಿ ಚಿತ್ರಗಳನ್ನು ನೋಡಿ ನನಗೂ ಹಾಡುವ ಆಸೆಗಿದೆ. ಮಂದಾರವೇ ಅರಳುತ್ತಿದೆ, ಚಿತ್ತಾರವ ಬರೆಯುತ್ತಿದೆ. ಮಂದಾರವೇ ಅರಳುತ್ತಿದೆ, ಚಿತ್ತಾರವ ಬರೆಯುತ್ತಿದೆ. ಚಿಗುರೊಡೆದ ಹೃದಯದಲ್ಲಿ ಉದಯಿಸಿದೆ, ಅದು ಏನು ಅರಿಯದೆ ಹೋದೆನು ನಾ. ಮಂದಾರವೇ ಅರಳುತ್ತಿದೆ, ಚಿತ್ತಾರವ ಬರೆಯುತ್ತಿದೆ.
ಬ್ಯೂಟಿಫುಲ್ ಲೇಡಿ, ಇದು ಯಾರ ತೋಟದಲ್ಲಿ ಅರಳಿದ ಹೂ? ಇವಳು ನವಿಲಿನಂತೆ ನರ್ತಿಸುವಾಗ ಇವಳ ಕಾಲು ಗೆಜ್ಜೆ ಸಪ್ಪಳಕ್ಕೆ ಮುಪ್ಪಾನ ಮುದುಕನು ಕೂಡ ತಲೆ ಹಾಕುವಂತಿದೆ ಇವಳ ನಾಟ್ಯ ಭಂಗಿ. ಛೆ! ಇವಳು ಹೆಣ್ಣೆಂದು ಸೃಷ್ಟಿಸಿ ಈ ಧರೆಗೆ ಒಗದ ಆ ಕಲಾ ಬ್ರಹ್ಮ ಎಂಥ ಚತುರ! ಇವಳು ಬಳ್ಳಿಯಂತೆ ಬಳಕುವ ಸೊಂಟದೊಂದಿಗೆ ಹಾಡಿದ ಇವಳ ಶ್ರೀಕಂಠ ಕೇಳಿ ನಾನಿವಳ ಕೂಡ ಬೆರ್ತಕೊಳ್ಳಬೇಕೆಂಬ ಆಸೆ ಆಗ್ತಾ ಇದೆ. ಹೋ ಹೋ, ಇವಳು ರಾಧಿಕಾ, ಗೌಡನ ತಂಗಿ ರಂಬೆ. ಇದು ಒಳ್ಳೆಯ ಸಮಯ ರಾಧಿಕಾ.
ಯಾರವರು?
ನಾನೇ ನಿಮ್ಮಣ್ಣನ ಸರ್ವ ಸಂಸ್ಥೆಯ ಮ್ಯಾನೇಜಿಂಗ್ ಡೈರೆಕ್ಟರ್. ಅಷ್ಟೇ ಅಲ್ಲ, ಅವನ ಹೊಸ ಬಿಸಿನೆಸ್ ಪಾರ್ಟ್ನರ್ ಗಜರಾಜ.
ಓಹೋ, ನಮ್ಮ ಸಂಸ್ಥೆ MD. ತುಂಬಾ thanks. ನಾನು ಹೋಗಬೇಕು, ದಯವಿಟ್ಟು ದಾರಿ ಬಿಡಿ ನನಗೆ.
ಏನು ರಾಧಿಕಾ, ನೀ ನಡೆಯುವ ಅಡ್ಡ ದಾರಿಯನ್ನೇ ತಪ್ಪಿಸಿ ನಿನ್ನ ಬಾಳಿಗೊಂದು ಹೊಸ ದಾರಿ ತೋರಿಸಬೇಕೆಂದೇ ನಾನು ಇಲ್ಲಿಗೆ ಧಾವಿಸಿ ಬಂದಿದ್ದೇನೆ.
ಹಾ, ಬಂದದ್ದಾಯ್ತಲ್ಲ, ತಾವಿನ್ನು ಹೋಗಬಹುದು.
ಏ?
ನಾನು ಬಂದು ಹಾಗೆ ಹೊರಟು ಹೋಗಲು ಬಂದಿಲ್ಲ ರಾಧಿಕಾ. ಈ ಗಜರಾಜನೆಂಬ ಹೃದಯ ಮಂದಿರದೊಳಗಡೆ ನಿನ್ನನ್ನು ಮನ್ಮತಿಯಾಗಿರಿಸಿಕೊಳ್ಳಲು ಬಂದಿರಬೆ. ನಕ್ಷತ್ರನಂತೆ ಬಳಬಳನ ಹೊಳೆತಿರುವ ಈ ನಿನ್ನ ಯೌವನಗರಿ ಬಿಚ್ಚಿ ನನ್ನೊಂದಿಗೆ ಪ್ರೇಮ ಸುಖ ವಿಳಾಸ ಹೊಂದು ಆಮೇಲೆ ನಿನ್ನ ಕೈ ಹಿಡಿದು ಕರೆದೊಯ್ಯುವೆ ಈ ಸುರದೇವನ ಆಸ್ಥಾನಕ್ಕೆ ಬಾ.
ಏಯ್, ಸರಿಯಾಚೆ ಚಾಂಡಲ, ಪರಸ್ತ್ರೀಯರ ಹೆಣ್ಣು ಮಕ್ಕಳನ್ನ ನಿನ್ನ ಕೈವಶ ಅಂತ ತಿಳಿದುಕೊಂಡ್ರವೇನು? ಹಿಂದೆ ದ್ರೌಪದಿ ಸೀತೆಯನ್ನು ಕೆಣಕಿದ ಆ ರಾವಣ ದುಶ್ಯಾಸನ ಕತೆ ಏನಾಯ್ತಂತ ನೆನಪಿಸ್ಕೊ ನೀನು.
ಅವರಂತೆ ನಾನು ಸಮಯ ತಕ್ಕಂತೆ ಪ್ರಜ್ಞಾಹೀನನಲ್ಲ ಈ ಗಜರಾಜ. ಹಸಿದಾಗ ಅನ್ನ ಕೈಗೆ ಚಿಕ್ಕಾಗಲಿ ಭೋಗಿಸಿ ತೃಪ್ತಿ ಪಡುವ ಚತುರ ಈ ವೀರ ಗಜರಾಜ. ರಾಧಿಕಾ, ಮುಂಬರುವ ದಿನಗಳಲ್ಲಿ ನಿನ್ನ ಬಾಳ ಬೆಳಕಲ್ಲಿ ಕಂಗೊಳಿಸಬೇಕೆಂಬ ಆಸೆ ನಿನಗಿದ್ದರೆ ನನ್ನ ಮಾತು ಕೇಳಿ ನನ್ನನ್ನು ಒಪ್ಪಿಕೋ. ಇಲ್ಲವಾದರೆ ಚೌಕಾರನ ತಂಗಿ ಅಂತ ಸೊಕ್ಕಿನಿಂದ ನೀ ಕಿಕ್ಕಿರಿದು ಹೋದರೆ ಸದಾ ನಿನ್ನ ಜೀವನದಲ್ಲಿ ಕಷ್ಟ ಎಂಬುದು ನಿನಗೆ ಕಟ್ಟಿಟ್ಟ ಬುತ್ತಿ, ನೀ ತಿಳಿದುಕೋ.
ಏ ಹುಚ್ಚ, ಪ್ರೀತಿ ಎಂಬ ಅರ್ಥಕ್ಕೆ ಕಷ್ಟವೇ ಕಾರಣಭೂತಿ ಅಂದ್ರೆ ಅದಕ್ಕೆ ಅನರ್ಥವೇ ಸರಿ. ಹೆಣ್ಣಿಗೆ ಹೀಯಾಳಿಸಿ ಮಾತನಾಡುವ ನೀನೊಬ್ಬ ಸಮಾಜದ ಲುಚ್ಚ ಕಣೋ, ಲುಚ್ಚ ನೀನು.
ಸಮಾಜ ಅಚ್ಚ ಹೋ ರಾಧಿಕಾ ಅಚ್ಚ, ಮೆಚ್ಚಿದೆ ಈ ನಿನ್ನ ಪ್ರಬಲವಾದ ಧೈರ್ಯ ಶಕ್ತಿಗೆ. ಎಲ್ಲವೂ ಬಲ್ಲೆನೆಂದು ಈ ಬಿಲ್ಲಾಳಗದ ಶಕ್ತಿಗೆ ಉತ್ತರಿಸಬೇಡ. ನಾ ಬಲ್ಲೆನೆಂದು ರಸದಲ್ಲಿ ರಸ ತೆಗೆಯುವ ಈ ಕಲಿಯುಗದಲ್ಲಿ ಪ್ರೇಮ ರಾಜನಂತೂ ಬಿರುದು ಪಡೆದಿರುವ ಈ ಗಜಕೇಸರಿಯನ್ನು ಮರೆತು ಮಾತನಾಡಿದರೆ ನೀನೊಬ್ಬಳು ಈ ಸಮಾಜದಲ್ಲಿ ಕಾಲು ಜಾರಿದ ಹೆಣ್ಣೆಂದು ಕಹಳ ಊದಿ ಬಡದೆಬ್ಬಿಸುವೆ ನಿನಗೆ ಸೂಳೆ ಎಂಬ ಪಟ್ಟವನ್ನು.
ಏ ಬಾಯ್ ಮುಚ್ಚ ನರಹಂತಕ, ಹೆಣ್ಣೆ ಜಗದ ಕಣ್ಣು, ಹೆಣ್ಣಿನಿಂದಲೇ ತೂಗುತ್ತಿದೆ ಈ ಜಗದ ತೊಟ್ಟಿಲು. ಅಂದಾಗ ಇನ್ನೊಂದು ಸಾರಿ ಹೆಣ್ಣಿಗೆ ಸೂಳೆ ಪಟ್ಟ ಕಟ್ಟಿದ್ದೆ ಆದ್ರೆ ಇದೇ ಸಮಾಜದ ಜನ ಎದ್ದು ಬಂದು ಎದೆಗೆ ಒದೆಯುತ್ತಾರೆ. ಇದೇ ಸಮಾಜದ ಹೆಣ್ಣು ಕುಲ.
ಸಮಾಜ ಇದು ಒಂದು ಪತಿವ್ರತೆಯರ ಸ್ತ್ರೀಯರ ಸಮಾಜ. ರಾಧಿಕಾ, ಚಿತ್ತುಗೊಟ್ಟು ಕೇಳು ಈ ನಿನ್ನ ಗರತಿಯ ಕುಲದ ಕಥೆಯನ್ನು. ಎಳೆದು ಬಿಡುವೆ ಇನ್ನೊಂದು ಸಲ. ನಿತ್ಯ ಪತಿಯೇ ಪರಮಾತ್ಮನೆಂದು ಅವನ ಪಾದ ಪೂಜೆ ಮಾಡಿ ಬಾಜು ಮನೆಯ ಮಾಂತ್ರಿಕನ ಸಂಘ ಮಾಡಿದ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಹರಿಯದ ಹುರುಪಿನಲ್ಲಿ ಹಲವಾರು ಜನರ ಸಂಘ ಮಾಡಿ ಮಾಂಗಲ್ಯದ ಒಡತಿ ಆದ ನಂತರ ಲಿಂಗ ಶರಣರ ಸತಿಯೇ ನಾನೆಂದು ಕೈ ಎತ್ತಿ ಹೇಳುವ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಕಾಲೇಜ್ಗೆ ಹೋಗಿ ಬರುತ್ತೇನಂತ ಮನೆಯಲ್ಲಿ ಸುಳ್ಳು ಹೇಳಿ ಗಂಡನಿಗೆ ಸುಖ ಉಣಿಸಿ ಬರುವ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಇದಕ್ಕೆ ಬೇಗನೆ ಉತ್ತರ.
ಘರತೆಯ ಕುಲಕ್ಕೆ ಇಷ್ಟೊಂದು ಹೀಯಾಳಿಸಿ ಮಾತನಾಡಬೇಕಾದ್ರೆ ನೀನು ಘರತೆಯ ಮಗನಲ್ಲ, ಜಾರಣಿಯ ಮಗ ನೀನು.
ರಾಧಿಕಾ, ಜಾರ್ನೆ ಮಗನೆಂದು ಜಾರಿಸುವಂತ ಮಾತಾಡ ಇಲ್ಲಿ ಮುಗಿತು ನಿನ್ನ ಶೀಲದ ಕತೆ.
ಲೇ ಮನೆ ಬುರ್ಕ ಸಾವುಕಾರ, ಕೈ ಬಿಡಲೇ ಈ ಸಾಧ್ವಿಯ ಕೈಯನ್ನ.
ನನ್ನ ಈ ಪ್ರಬಲ ಕಾಮಯೋಗದಲ್ಲಿ ಅಡ್ಡಿಯಾಗಿ ಬಂದವನು ನೀನೇ ಅವಳನೇ.
ಪರಸ್ತ್ರೀಯರನ್ನು ಕಾಡಿದ ಕಾಮುಕ, ನಿನ್ನ ಕಣ್ಣು ಕೇಳಲು ಧಾವಿಸಿ ಬಂದಿರುವ ಈ ಕ್ರಾಂತಿವೀರ.
ಸದಾ ನಮ್ಮಲ್ಲಿ ವೀರಸ ಹುಟ್ಟಿಸಲು ಬಂದ ನೀನೊಬ್ಬ ಮಹಾಚೋರ.
ಬಾಮುಚ್ಚಲೇ ಹರಾಮ್ಕೋರ್, ನಿನ್ನ ಭ್ರಾಂತಿಯ ಬಿಡಿಸಲು ಇಂದು ಸಿದ್ಧನಾಗಿ ಬಂದಿರುವ ಇವನು ಮಹಾವೀರ ಕಣಲೆ. ಉಂಡ ಮನೆಗೆ ದ್ರೋಹ ಬಗೆಯುವ ಬಂಡ ನೀನಾಗೆ ಒಡ ಹುಟ್ಟಿದ ಸೋದರಂತೆ ನೋಡಿಕೊಂಡಿರುವ ಆ ದೇವೇಗೌಡನ ಕಣ್ಣಲ್ಲಿ ಮಣ್ಣೆರಚಿ ಅವನ ತಂಗಿಯನ್ನು ಕೆಣಕಲು ಬಂದ ನೀನು ಬರೀ ಚೋರಾಸ್ತಲೇ. ಅವನ ಸಂಪತ್ತಿಗೆ ಕಣ್ಣು ಹಾಕಿಕೊಳ್ತಾ ಮಹಾಚೋರಲ್ಲೇ ಮಗನೇ.
ಲೇ ಕ್ರಾಂತಿ, ಸ್ವತಃ ಇವರನ್ನನ ಶ್ರೀಮಂತಿಕೆಯನ್ನು ಆಕಾಶದತ್ತರ ಬೆಳೆಸಬೇಕೆಂದು ಇವರ ಮನೆಗೆ ಕಾಲಿಟ್ಟ ನನಗೆ ಮಹಾಚೋರನೆಂದು ಪ್ರತಿಪಾದಿಸಿದ ಮಗನೇ, ಈ ಪ್ರತಾಪ ಮಲ್ಲನನ್ನು ಕೆಣಕಿ ನಿನ್ನ ಪ್ರಾಣ ಕಳೆದುಕೊಂಡು ಸಾಯಬೇಡ. ಏ ಕುಸುಮವನ್ನು ಇಲ್ಲೇ ಬಿಟ್ಟು ಹೊರಟು ಹೋಗೋ ಇಲ್ಲಿಂದ.
ಬಾಯಿ ಮುಚ್ಚಲೇ ರಣ ಹೇಳಿ. ಒಂಟಿ ಹೆಣ್ಣನ್ನು ನಿನ್ನ ಕೈಯಲ್ಲಿ ಸಿಲುಕಿಸಿ ನಾನು ಹಾಗೇ ಹೋಗಲಿಕ್ಕೆ ನಾನೇನು ಭಯತತ್ತರನೇ ಆಗಲಿಲ್ಲ ಮಗನೇ. ನನ್ನ ಪ್ರಾಣವನ್ನು ತೆಗಿತೀನಂತ ಹೇಳುವ ನಿಮ್ಮಂತವ್ರನ್ನು ಏನ್ ಸೆನ್ಸಾಗಿ ಕತ್ತರಿಸಿ ಹಾಕುವ ರಣಧೀರ ಕಣಲೇ ಇವನು. ಈ ಗಂಡು ಒಂದು ಸಲ ಎದೆ ಮೆಟ್ಟೆ ತೊಡೆ ತಟ್ಟಿದರೆ ನನ್ನ ಸೌಂಡ್ಗೆ ಬೆಟ್ಟವೇ ಪುಡಿ ಪುಡಿ ಆಗಿ ಅಲ್ಲಿಂದ ಬರುವ ಆ ಸೌಂಡ್ಗೆ ನಿನ್ನ ದೇಹ ಗಂಡನ ಪುಡಿ ಆಗುತ್ತಲೇ ಮಗನೇ. ಲೇ ಗಜರಾಜ, ಬಾರಲೇ ಮಗನೇ, ನೀನು ಗಂಡಸೇ ಆಗಿದ್ರೆ.
मछली तड़पता है पानी के वापसे, लेकिन मैं तड़पा हूं ए राधिका के वापसे। फिर मिलेगा. ಲೇ ಕ್ರಾಂತಿ, ಈ ಗಜರಾಜನು ಸಿಂಹ ಸುಮ್ಮನೆ ಗೋಯಲ್ ಮಲಗಿದೆ ಅಂದ್ರೆ ಅದು ಬೇಟೆ ಆಡೋದನ್ನ ಮಾಡ್ತೈತಿ ಅಂತಲ್ಲ, ಅದಕ್ಕೆ ಹಸುವಾಗಿಲ್ಲ ಅಂತ ಅರ್ಥ. ಒಮ್ಮೆ ಹಸುವಾಗಿ ಪಂಜ ಬೀಸಿದ್ರ ಬ್ಯಾಟ್ ಯಾವ್ದೇ ಇರ್ಲಿ ಎಡಕ್ ಮುರ್ಕೊಂತ ಪಾದದ ಬೀಳಲೇಬೇಕು. ಇದು ಒಂದು ಸಮಯ ಹೋಗಲಿ, ಇದರಲ್ಲಿ ಗೆದ್ದು ಯಾರಂತ ನಿರ್ಧರಿಸುವ ಕಾಲ ಬಂದೇ ಬರ್ತದೆ, ನಿನಗೆ ನೆನಪಿರಲಿ.
ಹೋಗ.
भोंकने वाला कुत्ता कभी काटता नहीं, काटने वाला कुत्ता कभी भोंकता नहीं. ಹೋಗಲೇ ಮಗನ ಹೋಗ, ನಿಮ್ಮಂತರಿಗೆ ಹೆದರುದಿಲ್ಲ ಈ ವೀರ. ಆ ಏನಮ್ಮ ರಾಧಿಕಾ, ಸಾಕಿದ ನಾಯಿ ಸಾಕಿದ ಒಡತಿಯನ್ನೇ ಕಚ್ಚಲು ಬಂದಿದೆ ಎಂದು ನಾನು ಎಲ್ಲೂ ನೋಡಿರ್ಲಿಲ್ಲ. ತಾವಿನ್ನು ಜೋಪಾನವಾಗಿ ಹೇಳಿ, ನಾನಿನ್ನು ಬರುತ್ತೇನೆ.
ನಿಲ್ಲಿ ಪುರುಷೋತ್ತಮ, ಸರಿಯಾದ ಸಮಯಕ್ಕೆ ಬಂದು ನನ್ನ ಪ್ರಾಣ ಮಾನವನ್ನು ಕಾಪಾಡಿದ್ದಕ್ಕೆ ನಿಮ್ಗೆ ಅನಂತ ಧನ್ಯವಾದಗಳು. ದಯವಿಟ್ಟು ನನ್ನದೊಂದು ಮಾತು ನಡೆಸಿಕೊಡುತ್ತೀರಾ ನೀವು?
ಅದೇನಂತ ಹೇಳು ರಾಜಕುಮಾರಿ.
ಕ್ರಾಂತಿ ವೀರೋತ್ತಮ, ಅಂದು ನಡೆದ ಕುಸ್ತಿ ಸ್ಪರ್ಧೆಯಲ್ಲಿ ನಿಮ್ಮ ಕೈ ಸ್ಪರ್ಶದಿಂದ ನೀವು ಹೂವಿನ ಮಾಲೆಯನ್ನು ಹಾಕಿಸಿಕೊಂಡ್ರಲ್ಲ, ಅದೇ ನಿಮ್ಮ ಕೈ ಸ್ಪರ್ಶದಿಂದ ನಾನು ಇಲ್ಲಿಯವರೆಗೂ ಮೂಕಳಾಗಿದ್ದೇನೆ. ಅಷ್ಟೇ ಅಲ್ಲ, ಈ ನಿಮ್ಮ ಶೌರ್ಯ ಧೈರ್ಯಕ್ಕೆ ನಾನು ಮನಸ್ಸು ಹೊತ್ತು ಹೋಗಿದ್ದೇನೆ. ನನ್ನ ಮಾನವನ್ನು ಕಾಪಾಡದೆ ನೀವು ನನ್ನ ದಾರಿ ಉದ್ದಕ್ಕೂ ಸತಿಯಾಗಿ ಸ್ವೀಕರಿಸಿ ಅಂತ ನಿಮ್ಮ ಅಡಿ ಹಿಡಿದು ನಾನು ಬೇಡಿಕೊಳ್ಳುತ್ತೇನೆ.
ಎದ್ದೇಳು ರಾಜ್ಕುಮಾರಿ, ಎದ್ದೇಳು. ನಿನಗೇನು ಹುಚ್ಚು ಹಿಡಿದಿದ್ಯಾ? ನಿಮ್ಮಣ್ಣ ನಮ್ಮ ಹುಟ್ಟಾಕಲವರಿ, ಈ ಸಂಬಂಧ ಕೂಡುವುದೇ? ಇದ್ಯಾವ ನಿನ್ನ ನಿರ್ಧಾರ?
ಇಲ್ಲ, ದಯವಿಟ್ಟು ನಿಮ್ಮ ನಿರ್ಧಾರವನ್ನು ನೀವು ಬದಲಿಸಲೇಬೇಕು. ಪ್ಲೀಸ್, ಇಲ್ಲ ಅಂತ ಮಾತ್ರ ಹೇಳ್ಬಿಡಿ ನೀವು.
ಆಯ್ತು ರಾಜ್ಕುಮಾರಿ, ಆಯ್ತು. ಆ ಸೂರ್ಯಚಂದ್ರರ ಸಾಕ್ಷಿಯಾಗಿ ಮತ್ತು ನನ್ನ ತಾಯಿ ದುರ್ಗಾಮಾತೆಯ ಸಾಕ್ಷಿಯಾಗಿ ನಿನ್ನನ್ನು ಸತಿಯೆಂದು ನಾನು ಒಪ್ಪಿಕೊಳ್ಳುತ್ತೇನೆ. ಆದರೆ ನನ್ನ ಅಣ್ಣ ಆಜ್ಞೆಯನ್ನು ಕಾಯೋಣ. ಈಗಂತೂ ನಡೆಯಲಿ ನಮ್ಮ ಗಾಂಧರ್ವದ ವಿವಾಹ. ಬಾರಾಣಿ ಬಾ, ನನ್ನನ್ನು ಬಿಗಿದಪ್ಪಿ ಕೂಡಿ ಹಾಡು ಒಂದು ಪ್ರೇಮ ಗೀತೆಯನ್ನ.
ನಿಮ್ಮ ಉದಾರ ಗುಣಕ್ಕೆ.
ಸಂಗಾತಿಯೇ, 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 ಸಂಗಾತಿಯೇ.
ಸರಿ ಸರಿ ಸರಿ.
ಹಾ ಹಾ ರಾಧಿಕಾ, ಆ ಗಜರಾಜ ಅರಗಾಯದ ನಾಗರ, ಅವನಿಂದ ಜಾಗೃತವಾಗಿರು. ನಡಿ ಹೋಗೋಣ.
ಛೆ, ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಯ್ತು. ಈಗೇನು ಮಾಡಲಿ? ಹೋಗು ಹೋಗು ಕ್ರಾಂತಿ, ಹೋಗು. ನಿನಗೆ ಹೇಗೆ ಅರ್ಥ ಆಗಬೇಕು ಈ ಗಜರಾಜನ ಕಪಟ ನಾಟಕದ ಸನ್ನಿವೇಶ? ಇಂದು ನನಗಾಗಿ ಕಾದ ಕುಳಿತಿರೋ ರಾಧಿಕೆಯನ್ನು ನೀವು ಬರೆಸಿಕೊಂಡು ಹೋಗಿರುವೆ ಅಂದಾಗ ಇದರ ಸೇಡನ್ನು ಇದೇ ಒಂದು ಫೋಟೋದಿಂದಲೇ ನಿನ್ನ ಇತಿಹಾಸನೇ ಬದಲಾಯಿಸಿ ನಿನ್ನ ಅಗಲಿಕೆ ಆರೋಣದಲ್ಲಿ ಮತ್ತೆ ಅವಳ ಕೈ ಹಿಡಿದು ನಕ್ಕು ನಡೆಯದಿದ್ದರೆ ನಾನು ಗಜರಾಜನೇ ಅಲ್ಲ.